ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಹೊಟ್ಟೆಯಲ್ಲಿರುವ ಹೀಟನ್ನು ಕಡಿಮೆ ಮಾಡಲು ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಹೊಟ್ಟೆಯಲ್ಲಿ ಹೀಟ್ ಆಗ್ತಾಯಿದ್ರೆ ಅದನ್ನು ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಒಂದು ಕಲರ್ಸ್ ಬೇಕು, ಡಾರ್ಕ್ ಗ್ರೀನ್. ಈ ಡಾರ್ಕ್ ಗ್ರೀನಿಂದ ಹೊಟ್ಟೆಯಲ್ಲಿರುವ ಹೀಟನ್ನು ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ನಿಮ್ಮ ಎರಡು ಕೈಯ ತೋರ್ಬೆರಳು, ಎರಡು ಕೈಯ ತೋರ್ಬೆರಳ ಮೊದಲನೇ ಜಾಯಿಂಟ್ ಬರುತ್ತೆ ನೋಡಿ ಇಲ್ಲಿ. ಈ ಜಾಯಿಂಟ್ ಮೇಲೆ ಒಂದು ಒಂದು ಈ ಡಾಟ್ ಇರ್ಬೇಕು ಈ ಥರ. ಅದ್ರ ಕೆಳಗಡೆ ಒಂದು ಡಾಟ್ ಇಡಬೇಕು ಈ ಥರ. ಇಲ್ಲಿ ಒಂದು ಡಾಟು ಡಾರ್ಕ್ರಿಂದ, ಅದ್ರ ಕೆಳಗಡೆ ಒಂದು ಡಾಟು ಈ ರೀತಿ. ಇದು ಎರಡು ಕೈಲಿ ಇಡಬೇಕು ಈ ರೀತಿ. ಈ ರೀತಿ ಫಸ್ಟ್ ಜಾಯಿಂಟ್ ಮೇಲೆ ಒಂದು ಡಾಟು, ಅದ್ರ ಕೆಳಗಡೆ ಒಂದು ಡಾಟು. ಅದೇ ರೀತಿ ನಿಮ್ಮ ಸ್ಟಮಕ್ ರಿಫ್ಲೆಕ್ಸ್ ಇಲ್ಲಿ ಬರುತ್ತೆ. ಇಲ್ಲಿ ಇಲ್ಲಿ ಇದೇ ಡಾರ್ಕ್ ಹಚ್ಚಬೇಕು ಈ ರೀತಿ. ಈ ರೀತಿ ಡಾರ್ಕ್ ಹಚ್ಚಬೇಕು, ಎರಡು ಕೈಯಲ್ಲಿ ಹಚ್ಚಿ ಈ ರೀತಿ ಸ್ಟಮಕ್ ರಿಫ್ಲೆಕ್ಸ್ಗೆ ಈ ಡಾರ್ಕ್ ಗ್ರೀನ್ ಹಚ್ಚಿ. ಅದೇ ರೀತಿ ನಿಮ್ಮ ಕಾಲಿನಲ್ಲಿ, ನಿಮ್ಮ ಕಾಲು ಒಳಗಡೆ ಈ ಒಂದು ಆ್ಯಂಕಲ್ ಬರುತ್ತೆ ಒಳಗಡೆ, ಅದರಿಂದ 4 ಪೆಟ್ಟು ಹಾಕಿದರೆ ಒಂದು SP6 ಅಂತ ಪಾಯಿಂಟ್ ಬರುತ್ತೆ. ಎರಡು ಕಾಲಲ್ಲಿ ಬರುತ್ತೆ ಅದು. ನೀವು ಗೂಗಲ್ ಹೊಡೆದ್ರೆ SP6 point ಅಂತ, ಅಕ್ಯುಪಂಚರ್ ಪಾಯಿಂಟ್ ಅಂತ ಹೊಡೆದ್ರೆ ಅದು ಬರುತ್ತೆ, ಪಾಯಿಂಟ್ ಚಿತ್ರ ಬರುತ್ತೆ. ಆ ಜಾಗದಲ್ಲಿ 20 ಟೈಮ್ ಪ್ರೆಸ್ ಮಾಡಬೇಕು. ಎರಡು ಕಾಲಲ್ಲಿ 20 ಟೈಮ್ 20 ಟೈಮ್ ಪ್ರೆಸ್ ಮಾಡಿದರೆ ನಿಮ್ಮ ಬಾಡಿಯ ಹೀಟ್ ಕಡಿಮೆ ಮಾಡುತ್ತೆ. ಅದೇ ರೀತಿ ನಿಮ್ಮ ಎರಡು ಕೈಯ P6 ಅಂತ ಬರುತ್ತೆ ಇಲ್ಲಿ. ಇಲ್ಲಿಂದ 3 ಬೆಟ್ ಹಾಕಿದರೆ ಈ ಥರ 3 ಬೆಟ್ ಹಾಕ್ಬೇಕು. 3 ಬೆಟ್ ಹಾಕಿದ್ರೆ ಇಲ್ಲಿ ಪಾಯಿಂಟ್ ಬರುತ್ತೆ, ಅದು P6 ಅಂತ. ಅದನ್ನೂ ರೀತಿ ಎರಡು ಕೈಲಿ ಈ ರೀತಿ 20 ಟೈಮ್ ಪ್ರೆಸ್ ಮಾಡಬೇಕು. ಎರಡು ಕೈಲಿ 3 ಬೆಟ್ ಹಾಕಿದ್ರೆ ಆ ಪಾಯಿಂಟ್ ಬರುತ್ತೆ P6 ಅಂತ. ಈ ರೀತಿ ಇಲ್ಲಿ ಬರುತ್ತೆ ಅದು. ಅದು ಈ ಥರ ಪ್ರೆಸ್ ಮಾಡ್ಬೋದು. ಈ ಥರ ಕಲರ್ ಹಚ್ಬೇಕು, ಅವೆರಡು ಪಾಯಿಂಟ್ ಪ್ರೆಸ್ ಮಾಡ್ಬೇಕು. ಮಾಡ್ತಾ ಬಂದರೆ ನಿಮ್ಮ ಹೊಟ್ಟೆಯಲ್ಲಿರುವ ಹೀಟ್ ಸಂಪೂರ್ಣವಾಗಿ ಗುಣ ಆಗುತ್ತೆ. ಹೀಟು ಕಮ್ಮಿಯಾಗಿ ಕೋಲ್ಡ್ ಆಗುತ್ತೆ. ಬಾಡಿಯ ಹೀಟ್ ಎಲ್ಲ ಕಂಪ್ಲೀಟ್ ಗುಣ ಮಾಡುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.